ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಎಲ್ಲ ಏಜೆಂಟ್ ಮತ್ತು ಗ್ರಾಹಕ ಬಂಧುಗಳಿಗೆ ನಾನು ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ನಾನು TPJP ಠಗಿ ಪೀಡಿತ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ಉತ್ತರ ಭಾರತ ಪ್ರಭಾರಿ. ನಾನಿವತ್ತು ಒಂದು ಸೀರಿಯಸ್ ಆದ ವಿಷಯ ಹೇಳಬಯಸ್ತೀನಿ. ಒಳ್ಳೆಯ ರಿಸಲ್ಟ್ ಕೂಡ ಇಲ್ಲಿವರೆಗೆ ನಿಮ್ಗೆ ಕೊಟ್ಟಿದ್ದೀನಿ, ಕೊಡ್ತಾನೆ ಬಂದಿದ್ದೀನಿ. ಇವತ್ತು ಕೂಡ ಒಂದು ಲೆಟ್ರ್ ಹಾಕಿದ್ದೀನಿ ನಿಮಗೆ. ಒಳ್ಳೆ ರಿಸಲ್ಟ್ ಇದೆ, ಅದರಲ್ಲಿ ಸ್ವಲ್ಪ ಅದರಲ್ಲಿ ಕೂಡ ಕೊಂಚ ಕಿತ್ತಾಟಿದೆ. ದಯವಿಟ್ಟು ಅದನ್ನು ಓದ್ರಿ. ಓದಿದ ಮೇಲೆ ನಾನು ಹೇಳುವಂಥ ವೀಡಿಯೋನ ಪ್ರತಿಯೊಬ್ಬರು ಕೇಳಿ, ಎಲ್ಲರ ಕಡೆ ಎಲ್ಲ ಏಜೆಂಟ್ರಿಗೂ ಇದನ್ನು ತಲುಪಿಸುವಂಗೆ ಮಾಡಿರಿ. ಯಾಕಂದ್ರೆ ಮಹತ್ತರದ ವಿಚಾರ ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸರ್, ಇದರಲ್ಲಿ ನಾವೇನಾದರೂ ಹಿಂದೇಟು ಹಾಕಿದ್ರೆ, ಹಿಂದೆ ಸರಿದ್ರೆ ಜೀವನದಲ್ಲಿ ನಮ್ಮಷ್ಟು ಮೂರ್ಖರು ಯಾರೂ ಆಗಲ್ಲ. ದಯವಿಟ್ಟು ಮುಂದಿನ ವಿಚಾರನ ಗಮನಿಟ್ಟು ಎಲ್ಲರ ಜೊತೆ ಹಂಚ್ಕೊಳ್ಳಿ ಬಂಧುಗಳೇ. ನಾನು ನಿನ್ನೆ ನಿಮಗೆ 2 ದಿವಸದ ಹಿಂದೆ ವಿಡಿಯೋ ಮಾಡಿ ಹೇಳಿದ್ದೆ, ದೆಹಲಿಯಲ್ಲಿ ಆಗಿರುವಂಥ ಘಟನೆ, ಆಮೇಲೆ ನಮ್ಮಲ್ಲಿ ಆಗಿರುವಂಥ ಘಟನೆಗಳು ಯಾವ ರೀತಿ ನಡೆದಿದೆ ಅಂತ. ಬಂಧುಗಳೇ, ಈಗಾಗಲೇ ಒಂದು ಲೆಟ್ರ್ ಹಾಕಿದ್ದೀನಲ್ಲ ನಿಮ್ಗೆ, ಈಗ ಜಸ್ಟ್ ಲೆಟ್ರ್ ಹಾಕಿದ್ದೀನಿ 1 ಅವರ್ ಮುಂಚೆ. ಆ ಲೆಟ್ರು ಯಾವ ಥರ ಇದೆ ಅಂತಂದರೆ, ನಾವು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಮಿನಿಸ್ಟ್ರುಗಳಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲದೆ ಎಲ್ಲ ಜಿಲ್ಲೆಯಲ್ಲಿ ಕೂಡ ಕರ್ನಾಟಕದಾದ್ಯಂತ ನಾವು ಸತ್ಯಾಗ್ರಹ ಕೂಡ ಮಾಡಿದ್ದೀವಿ. ಇದರ ಪರಿಣಾಮವಾಗಿ ನಾನು ಒಂದು ಸಲ ಸನ್ಮಾನ್ಯ ಕಾಗೇರಿ ಸಾಹೇಬರಿಗೆ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಲೆಟ್ರ್ ಕೊಟ್ಟಿದ್ದೆ ಮತ್ತು ಮುಖ್ಯಮಂತ್ರಿಗಳಿಗೂ ಲೆಟ್ರ್ ಕೊಟ್ಟಿದ್ದೆ, ಕಂದಾಯ ಮಿನಿಸ್ಟ್ರುಗಳಿಗೆ ಕೊಟ್ಟಿದ್ದೆ, MB ಪಾಟೀಲ್ರಿಗೆ ಕೊಟ್ಟಿದ್ದೆ, ಕಾನೂನು ಮಿನಿಸ್ಟ್ರಿಗೆ ಕೊಟ್ಟಿದ್ದೆ. ಇಲ್ಲಿ ಏನಾಗ್ತದೆ ಅಂತಂದರೆ, ಅವ್ರು ಬರೆದಿರುವಂಥದ್ದು ಸ್ವಲ್ಪ ಓದಿ ಹೇಳ್ತೀನಿ ನಿಮಗೆ. ನಿನ್ನೆ ಆದರೂ ಹೇಳಿದ್ದೀನಿ, ಇವತ್ತಾದರೂ ಹೇಳ್ತಿದ್ದೀನಿ, ಸ್ವಲ್ಪ ನೋಡಿ ಆ ಲೆಟ್ರ್ ಬಗ್ಗೆ ಏನಿದೆ ಅಂತಂದ್ರೆ, ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆಯವರು ಆರ್ಥಿಕ ಇಲಾಖೆಗೆ ಲೆಟ್ರ್ ಬರೆದಿದ್ದಾರೆ, ಕಂದಾಯ ಇಲಾಖೆಗೂ ಲೆಟ್ರ್ ಬರೆದಿದ್ದಾರೆ. ಕಂದಾಯ ಇಲಾಖೆಯವರು ನೋಡಿ ಸುಮ್ಮನಿದ್ದಾರೆ, ಆರ್ಥಿಕ ಇಲಾಖೆಯವರು ನಮ್ಮ ಮೇಲೆ ಬರುತ್ತೆ ಅಂತ ಅಂದ್ಕೊಂಡು ಅವರೊಂದು ಲೆಟ್ರ್ ಬರೆದಿದ್ದಾರೆ. ಇಲ್ಲಿ ಕಂದಾಯ ಇಲಾಖೆಗೆ, ಬಹುಮಹಡಿ ಕಟ್ಟಡ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗೆ ಬರೆದಿದ್ದಾರೆ. ಅನಿಯಂತ್ರಿತ ಠೇವಣಿ ಯೋಜನೆ ನಿಷೇಧ ಕಾಯ್ದೆ 2019 ಕುರಿತು ಮೇಲಿನ ವಿಷಯಕ್ಕೆ ಸಂಬಂಧಿಸಿದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಲೋಕಸಭಾ ಸದಸ್ಯರು, ಉತ್ತರ ಕನ್ನಡ ಜಿಲ್ಲೆಯವರು ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ 2019ರ ಅಡಿಯಲ್ಲಿ ಸಾರ್ವಜನಿಕರು ಠೇವಣಿಗಳನ್ನು ಹೂಡಿರ್ತಾರೆ. ಠೇವಣಿ ಮಾಡಿರುವ ಸಂತ್ರಸ್ತರು ಹಣ ಮರುಪಾವತಿಗಾಗಿ ದೂರುಗಳನ್ನು ಸಲ್ಲಿಸುತ್ತಿದ್ದು, ವಂಚನೆಗೊಳಗಾದ ಸಂತ್ರಸ್ತ ಠೇವಣಿದಾರರ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಿಕೊಡುವಂತೆ ಕೋರಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿರುತ್ತಾರೆ. ಹೆಗಡೆ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸ್ಯಾರ ಅಂತ ಇದ್ರ ಕೊಟ್ಟರು. ಕೆಳಗದ್ರ ಉತ್ತರ, ಸದರಿ ಮೂಲ ಮನವಿಯನ್ನು ಇದರೊಂದಿಗೆ ಲಗತ್ತಿಸುತ್ತಾ ಅನಿಯಂತ್ರಿತ ಠೇವಣಿ ಯೋಜನೆಗಳ ನಿಷೇಧ ಕಾಯ್ದೆ 2019, ಬರ್ಡ್ಸ್ ಆ್ಯಕ್ಟ್ 2019ರ ಅನುಷ್ಠಾನ ವಿಷಯವು ತಮ್ಮ ಇಲಾಖೆಗೆ ಸಂಬಂಧಿಸಿದ್ದು, ನಿಯಮಾನುಸಾರ ಕ್ರಮಕ್ಕಾಗಿ ಈ ಮೂಲಕ ಕಳುಹಿಸಲಾಗಿದೆ. ಇದು ಆರ್ಥಿಕ ಇಲಾಖೆಯಿಂದ ಬರೆದಿರುವಂಥ ಲೆಟ್ರು. ಯಾರಿಗೆ ಕಳಿಸಿದಾರೆ ಅಂತಂದರೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಬಹುಮಹಡಿ ಕಟ್ಟಡ. ಬಂಧುಗಳೇ, ಯಾವ ರೀತಿ ನಡೆದಿದೆ ನಮ್ಮ ಹೋರಾಟ ಆದರೂ ಕೂಡ ಒಬ್ಬರ ಮೇಲೆ ಒಬ್ರು ಹಾಕ್ತಾ ಇರೋದು ಯಾಕೆ ಅಂತಂದರೆ, ಒಬ್ಬರ ಮೇಲೆ ಒಬ್ಬ ಹಾಕ್ತಾ ಇರೋದು ಅಂತಂದು ನಿಮ್ಗೆ ಹೇಳಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ, ನನಗೆ ಅರ್ಥ ಆಯಿತು. ಆದರೆ ಒಂದು ವಿಷಯ ತಿಳ್ಕೊಳ್ರಿ, ಕಂದಾಯ ಇಲಾಖೆ ಇದು ಯಾರಿಗೆ ಸಂಬಂಧಪಟ್ಟದ್ದು? ಕಂದಾಯ ಮಿನಿಸ್ಟ್ರಿಗೆ ಸಂಬಂಧಪಟ್ಟದ್ದು. ಓಕೆ, ಕಂದಾಯ ಇಲಾಖೆ ಬರೋದು CM ಅಂಡರ್ದಲ್ಲಿ. ಮುಖ್ಯಮಂತ್ರಿಗಳಿಗೆ ಇದು ಪಕ್ಕಾ ಗೊತ್ತಿದೆ, ಪಕ್ಕಾ ಮುಖ್ಯಮಂತ್ರಿಗಳ ಅಂಡರ್ದಲ್ಲಿ ಬರುವಂಥ ಕೆಲಸ ಇದು. ಮುಖ್ಯಮಂತ್ರಿಗಳ ಕಚೇರಿಯಿಂದನೂ ಲೆಟ್ರ್ ಹೋಗಿದೆ, ವಿಶ್ವೇಶ್ವರ ಹೆಗಡೆ ಅವ್ರ ಕಡೆಯಿಂದ ಲೆಟ್ರ್ ಹೋಗಿದೆ ಆರ್ಥಿಕ ಇಲಾಖೆಗೆ. ಆರ್ಥಿಕ ಇಲಾಖೆಗೆ ಒತ್ತಡ ಆದಾಗ ಅದನ್ನು ಬೇಗ ನನಗಿದು ಸಂಬಂಧ ಇಲ್ಲ, ಇದು ನಿಮಗೆ ಸಂಬಂಧ ಅಂತ ಹೇಳ್ತಾ ಇದ್ದಾರೆ. ಇಂಡೈರೆಕ್ಟಾಗಿ ಮುಖ್ಯಮಂತ್ರಿಗಳು ಸಂಬಂಧ ಅಂತ ಹೇಳ್ತಾ ಇಲ್ಲ. ಮುಖ್ಯಮಂತ್ರಿ ಏನು ಕಂದಾಯ ಇಲಾಖೆ ಇದೆಯಲ್ಲ, ಅದರ ಪ್ರಧಾನ ಕಾರ್ಯದರ್ಶಿಗೆ ಇದು ನಿಮ್ಮ ಸಂಬಂಧದ, ನೀವು ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಕೆಲವು ನಮ್ಮಲ್ಲಿ ಏಜೆಂಟ್ರಿದ್ದಾರೆ, ಏಜೆಂಟ್ ಬಾಂಧವರು ಏನಂತಿದ್ದಾರೆ ಅಂದರೆ ಬರ್ಡ್ಸ್ ಆ್ಯಕ್ಟ್ ಸಂಬಂಧ ಇಲ್ಲ, ಬರ್ಡ್ಸ್ ಆ್ಯಕ್ಟಲ್ಲಿ ದುಡ್ಡು ಬರಲ್ಲ, ಇದು ಬರ್ಡ್ಸ್ ಆ್ಯಕ್ಟ್ ಈ ಕಾನೂನು ಇದಕ್ಕೆ ಸಂಬಂಧಪಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಒಂದು ಅರ್ಥ ಮಾಡ್ಕೊಳ್ರಿ, ಬರ್ಡ್ಸ್ ಆ್ಯಕ್ಟ್ ಇದು ಸಂಬಂಧಪಡಲ್ಲ ಅಂತಂದರೆ ಇವತ್ತಿನ ದಿವಸ ಆ ಇಲಾಖೆಯಿಂದ ಈ ಇಲಾಖೆಗೆ ಇದು ನನಗೆ ಸಂಬಂಧ ಇಲ್ಲ, ಇದು ನಿಮಗೆ ಸಂಬಂಧ ಅಂತ ಇವ್ರು ಯಾಕೆ ಓಡಾಡ್ತಿದ್ರು? ಇವತ್ತಿನ ದಿವಸ ಅವ್ರ ಮೈ ಮೇಲೆ ಬಂದ ಅಂತೇಳಿ ಅವ್ರಿಗೆ ಒತ್ತಡ ಆಗಿ ಅಂತೇಳಿ ಅವರು ಅವ್ರವ್ರಲ್ಲೇ ಇದು ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಒಬ್ಬ ಅಧಿಕಾರಿ ಈ ಬರ್ಡ್ಸ್ ಆ್ಯಕ್ಟ್ ನಮಗೆ ಸಂಬಂಧ ಇಲ್ಲ, ಈ ಬರ್ಡ್ಸ್ ಆ್ಯಕ್ಟದಲ್ಲಿ ನಿಮ್ಮ ಹಣ ಬರಲ್ಲ ಅಂತ ಯಾಕೆಂದ ಯಾವುದೇ ಒಬ್ಬ ಅಧಿಕಾರಿ ಲಿಖಿತ ಮುಖಾಂತರ ನಾನು ಲೆಟ್ರ್ ಕೊಟ್ಟಿಲ್ಲ 2 ವರ್ಷದೊಳಗೆ. ಎಲ್ಲರೂ ನಾವು ಮಾಡ್ತೀವಿ ಅಂತ ಉತ್ತರ ಕೊಡ್ತಾ ಇದ್ದಾರೆ ಹೊರತಾಗೆ ಇದು ನನಗೆ ಸಂಬಂಧ ಇಲ್ಲ ಅಂತ ಯಾವ ವ್ಯಕ್ತಿನೂ ಕೊಟ್ಟಿಲ್ಲ, ಕೊಡೋಕ್ಕೂ ಬರಲ್ಲ. ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ, ನಾವು ಯಾವುದೇ ರೀತಿ ಹೋರಾಟ ಮಾಡ್ಬೇಕಾದ್ರೆ ಕಾನೂನುಬದ್ಧ ಮಾಡ್ತಾಯಿದ್ದೀವಿ. ಕಾನೂನು ಬಗ್ಗೆ ಈಗಾಗಲೇ ನನಗೆ ಲೆಟ್ರ್ ಬಂದಿರುವಂಥ ಲೆಟ್ರ್ ನೂರಾರು ನೂರಾರು ಪ್ರತಿಯುತ್ತರ ಬಂದಿದ್ದಾವೆ. ಯಾವ ಯಾವ ರೀತಿ ಬಂದಿವೆ ಅಂತಂದರೆ ಕಾನೂನಲ್ಲೇ ಬಂದಿದ್ದಾವೆ. ಬರ್ಡ್ಸ್ ಆ್ಯಕ್ಟ್ ಕಾನೂನು ಸಂಬಂಧ ಐತಿ, ಇದರಿಂದ ಇಂಪ್ಲಿಮೆಂಟ್ ಆಗಬೇಕಾಗೈತಿ, ಆಗ್ತದೆ ಅನ್ನುವಂಥ ರೀತಿಯಿಂದ ಆರ್ಥಿಕ ಇಲಾಖೆಯಿಂದ 3-4 ಸಲ ಲೆಟ್ರ್ ಬಂದಿದ್ದಾವೆ.
ಮೊನ್ನೆ ಲೆಟ್ರುಗಳು ಹಾಗೆ ಬಂದಂಗೆ ಬಂದಂಗೆ ನಿಮಗೆಲ್ಲ ಹಾಕಿರ್ತೀನಿ, ನೋಡಿರ್ತೀರಿ. ಒಂದು ಡಿಸಿಷನ್ ಈಗ ನಾವು ತೊಗೊಂಡಿರುವಂಥದ್ದು ಪಕ್ಕಾ ಡಿಸಿಷನ್ನು ತೊಗೊಂಡಿದ್ದು ಹೆಂಗಂತಂದರೆ ವಿಚಾರ ಮಾಡಿ ಮಾಡಲೇಬೇಕನ್ನುವಂಥ ರೀತಿಯಲ್ಲಿ ಡಿಸಿಷನ್ ತೊಗೊಂಡಿದ್ದೀವಿ. ಯಾವ ರೀತಿ ಅಂತಂದರೆ, ನಾಳೆ ಬಹುತೇಕ 16ನೇ ತಾರೀಕು, ಡಿಸೆಂಬರ್ 16ನೇ ತಾರೀಕು ನಮಗೇನಾದರೂ ಒಂದು ಡೇಟ್ ಸಿಗ್ಬೋದು ಬೆಳಗಾವಿ ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಇದು ಮಾಡೋಕ್ಕೆ, ಸತ್ಯಾಗ್ರಹ ಮಾಡೋಕ್ಕೆ. ಅಂದರೆ ಚಳಿಗಾಲ ಅಧಿವೇಶನ ನಡೀತಾ ಇರ್ತದೆ. ಮಂತ್ರಿಗಳು 9ನೇ ತಾರೀಕಿಂದ 20ನೇ ತಾರೀಕುವರೆಗೂ ಚಳಿಗಾಲ ಅಧಿವೇಶನ ಮಾಡ್ತಾರೆ. ಅದರಲ್ಲಿ ಒಂದು ದಿವಸ ಮಾತ್ರ ನಾವು ಸತ್ಯಾಗ್ರಹ ಮಾಡೋದಿದೆ. ಅಂದರೆ ಈಗಾಗಲೇ ಮಿನಿಸ್ಟ್ರುಗಳಿಗೆ ಭೇಟಿಯಾಗಿದ್ದೀನಿ, ಮತ್ತೊಮ್ಮೆ ಭೇಟಿ ಆಗ್ತೀನಿ, ಲೆಟ್ರನ್ನು ಕೊಡ್ತೀನಿ. ಚಳಿಗಾಲ ಅಧಿವೇಶನದಲ್ಲಿ ಯಾವ ರೀತಿ ವಿಚಾರ ಎತ್ತಾರೆ ಅಂತೇಳಿ ನಾವು ನಿರೀಕ್ಷೆ ಇದೆ, ನೋಡ್ತಾ ಇದ್ದೀವಿ. ಚಳಿಗಾಲ ಅಧಿವೇಶನ ಮುಗಿಲಿ, ಡಿಸೆಂಬರ್ 20 ಮುಗಿದು ಡಿಸೆಂಬರ್ ಒಂದು ತಿಂಗಳು ನೋಡೋಣ. ನಮ್ಮ ಬಗ್ಗೆ ಯಾವುದೇ ಕಾರ್ವಾಯಿ ಇವರು ಮಾಡಲಿಲ್ಲ ಅಂತಂದರೆ, ಸರ್ಕಾರ ಯಾವುದೇ ನಿರ್ಣಯ ತಗೊಳ್ಳಿಲ್ಲ ಅಂದರೆ, ನಾವು ದಿಟ್ಟತನದ ಹೋರಾಟ ಯಾವ ರೀತಿ ಅಂತಂದರೆ, ಬಿಜಾಪುರದಿಂದ ಬೆಂಗಳೂರುವರೆಗೂ ಫೆಬ್ರವರಿ ತಿಂಗಳಲ್ಲಿ ಪಾದಯಾತ್ರೆ ಮಾಡೋಣ. ಪಾದಯಾತ್ರೆ ಮಾಡಿದರೆ ಬಿಜಾಪುರದಿಂದ ಲಕ್ಷಾಂತರ ಜನ ಸೇರಿ ಬೆಂಗಳೂರಿಗೆ ಹೋಗಿ ಸುಮಾರು 10 ಲಕ್ಷ ಜನ ಸೇರಿ ನಾವು ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕೆಲಸ ಮಾಡೋಣ. ಅದು ಸುಮ್ಮನೆ ಮಾಡೋಂಗಿಲ್ಲ. ಜಿಲ್ಲಾಧಿಕಾರಿ, ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ, SP ಅವರಿಗೆ ಅಲ್ಲಿ ಮನವಿ ಕೊಟ್ಟು, ಮುಖ್ಯಮಂತ್ರಿಗಳಿಗೂ ವಿಚಾರ ತಿಳಿಸಿ ಮನವಿ ಕೊಟ್ಟು ಎಲ್ಲರಿಗೂ ತಿಳಿಸಿನೇ ಹೋಗೋಣ. ಯಾಕಂತಂದರೆ ನಮ್ಮ ಕೆಲಸ ಆಗಲಿಲ್ಲ ಅಂತಂದರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕೋಕ್ಕೂ ನಾವು ರೆಡಿ ಆಗಬೇಕಾಗ್ತದೆ. ಯಾಕಂದ್ರೆ ನಾವು ನ್ಯಾಯ ಕೇಳ್ತಾ ಇದ್ದೀವಿ, ನಾವೇನು ಯಾರ ಮನೆ ದುಡ್ಡು ಕೇಳ್ತಾ ಇಲ್ಲ, ನಾವು ನ್ಯಾಯ ಕೇಳ್ತಾ ಇದ್ದೀವಿ. ಈ ನ್ಯಾಯದಲ್ಲಿ ಸೋಲೋ ಗೆಲುವು ಅದು ನಮ್ಮದಾಗುತ್ತೋ ಅವ್ರದ್ದಾಗುತ್ತೋ ನೋಡೋಕೆ ಬರುತ್ತೆ. ಸೊ ಸವಾಲು ಹಾಕಿ ನಾವು ನಿಂತರೆ ಏನಾದರೂ ಆಗಲಿ. ಬಂಧುಗಳೇ, ಈಗಂತೂ ಮರ್ಯಾದೆ ಕಳ್ಕೊಂಡು ಬೀದಿಗಿಳಿದಿದ್ದೀವಿ. ಏನೋ ಹರಾಸ್ಮೆಂಟ್ ಆಗಿದೆ, ಸಾಕಷ್ಟು ಹರಾಸ್ಮೆಂಟ್ ಆಗಿದೆ. ಸೊ ಇದು ಜೀವ ಒಂದೇ ಸಲ ಹೋಗ್ತದೆ, ಮೇಲೆ ಮೇಲೆ ಹೋಗಲ್ಲ. ಸೊ ಏನು ಜೀವ ಹೋದರೂ ಸರಿ ಬಂದರೂ ಸರಿ, ನಾವೇನಾದರೂ ಮಾಡಿ ಧೈರ್ಯದಿಂದ ಒಕ್ಕಟ್ಟಾಗಿ ವಿಧಾನಸೌಧ ಮುತ್ತಿಗೆ ಹಾಕಿದೇವತ್ತಂದರೆ ನಮ್ಮ ಕೆಲಸ ಸಕ್ಸಸ್ ಆಗಲೇಬೇಕು. ಯಾಕಂತಂದ್ರೆ ನಾವು ಕಾನೂನು ರೀತಿ ಕೇಳ್ತಾ ಇದ್ದೀವಿ. ಅವ್ರು ಇವತ್ತಿನವರೆಗೂ ಬರೀ ಉತ್ತರ ಹೇಳ್ತಾ ಇಲ್ಲ, ಬರೀ ಒಂದು ಪೇಪರ್ಗಳು ಕೊಡ್ತಾ ಇದ್ದಾರೆ, ಪೇಪರ್ದಲ್ಲಿ ಉತ್ತರ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ದುಡ್ಡು ಯಾರಿಗೆ ಬರ್ತದೆ ಅಂತ ಇನ್ನೂ ಯಾವುದೂ ಭರವಸೆ ಸಿಕ್ಕಿಲ್ಲ. ಕೊನೆಯದಾಗಿ ಲಾಸ್ಟ್ ಪ್ರಯತ್ನ ಇದೆ, ಇದ್ರ ಮುಂದೆ ನಾನು ಪ್ರಯತ್ನ ಮಾಡಲ್ಲ. ಒಂದು ವೇಳೆ ನೀವು ಮುತ್ತಿಗೆ ಹಾಕೋದ್ರಲ್ಲಿ ಯಶಸ್ವಿ ಆದರೆ ಅವತ್ತಿನ ದಿವಸ ನಿಮ್ಮ ದುಡ್ಡು ಸಿಗ್ತಂತ ಅಂದ್ಕೊಂಡ್ಬಿಡ್ರಿ. ಅವತ್ತಿನ ದಿವಸ ಸ್ಯಾಂಕ್ಷನ್ಸ್ ಆಗ್ತದೆ. ಯಾಕಂತಂದರೆ ನಾವು ಮಾಡ್ತಾ ಇರೋಂಥ ಹೋರಾಟ ಅಷ್ಟು ಇಷ್ಟಲ್ಲ, ಇಲ್ಲಿವರೆಗೂ ನಾವು ಕಾನೂನುಬದ್ಧವಾಗಿ ಮಾಡಿದ್ದೀವಿ. ಇನ್ನು ಕಾನೂನು ಬಿಟ್ಟರೂ ಸರಿ ನಮ್ಮ ಕೆಲಸನ ನಾವು ಸಕ್ಸಸ್ ಮಾಡ್ಕೊಂಡು ತೀರೋಣ, ನಾವೆಲ್ಲರೂ ಒಕ್ಕಟ್ಟಾಗೋಣ. ನನಗೆ ನೀವು ಸಪೋರ್ಟ್ ಕೊಡೋದೇ ಆದರೆ ಬಿಜಾಪುರದಿಂದ ನಾವೊಂದು ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಹೇಳ್ತೀನಿ. ಜನವರಿ ತಿಂಗಳಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾನು ಮೀಟಿಂಗ್ ಮಾಡ್ತೀನಿ, ಎಲ್ಲ ಜಿಲ್ಲೆಗೂ ಬರ್ತೀನಿ. ಫೆಬ್ರವರಿ ತಿಂಗಳಲ್ಲಿ ಹೋಗಿ ನಾವು ಏನು ಮುತ್ತಿಗೆ ಹಾಕುವಂಥ ಒಂದು ವಿಚಾರ ಇದೆಯಲ್ಲ, ಅದನ್ನು ಜನವರಿ ತಿಂಗಳಲ್ಲೆಲ್ಲ ನಿಮ್ಮ ಜೊತೆ ಮಾತಾಡಿರ್ತೀನಿ. ಫೆಬ್ರವರಿ ತಿಂಗಳಲ್ಲಿ ನಾವು ಹೋಗೋ ಟೈಮಲ್ಲಿ ಇಲ್ಲಿ ಲಕ್ಷಾಂತರ ಜನ ನೀವು ಕಲೆಕ್ಟ್ ಆದರೆ ಆವತ್ತಿನ ದಿವಸನೇ ಸಾಧ್ಯ ಆಗ್ಬೋದು ಅನ್ನೋ ಅನಿಸಿಕೆ ಇದೆ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗೋಣ. ಇಲ್ಲಿ ಅದು ಬೇಡ ಇದು ಬೇಡ ಅನ್ನೋಂಥವ್ರು ಎಲ್ಲರೂ ಒಕ್ಕಟ್ಟಾದ್ರೆ ಸರಿ, ಇಲ್ಲಾಂದರೆ ಕೇಂದ್ರ ಸರ್ಕಾರ ಮತ್ತೊಂದು ಕಾನೂನು ರಚನೆ ಮಾಡಿದೆ, ಏಜೆಂಟ್ರಿಗೆ ಏಜೆಂಟ್ ಕುತ್ತಿಗೆ ತಂದಿಟ್ಟಿದೆ. ಆ ಕಾನೂನು ನಿಮ್ಮ ಮುಂದೆ ಹೇಳಲ್ಲ. ಕೆಲವೊಂದು ಪಬ್ಲಿಕ್ ಆದರೆ ವಿಷಯ ನಿಮ್ಮ ಕಂಪ್ನಿ ಚೇರ್ಮನ್ಗಳು ಸಹಿತ ದಾರಿ ಆಗಿಬಿಡ್ತದೆ. ಎಲ್ಲ ಏಜೆಂಟ್ರು ಒಕ್ಕಟ್ಟಾರಿ. ನೀವು ಮುಕ್ತವಾಗಿ ಮಾತಾಡದಿದ್ರೆ, ಎಲ್ಲ ಏಜೆಂಟ್ರು ಮುಕ್ತವಾಗಿ ನನ್ನ ಜೊತೆ ಮಾತಾಡೋದಿದ್ರೆ ಕೇಂದ್ರ ಸರ್ಕಾರ ಯಾವ ರೀತಿ ಕಾನೂನು ತಂದಿದೆ ಅಂತ ನಿಮಗೆ ಪ್ರೂಫ್ ಸಹಿತ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗ್ರಿ. ಇಲ್ಲ ಅಂತಂದರೆ ನಿಮ್ಮ ಹಳ್ಳನ ನೀವೇ ತೋಡ್ಕೊಳ್ಳೋಂಥ ಪರಿಸ್ಥಿತಿ ಬರ್ತದೆ. ಬಂಧುಗಳೇ, ಎಲ್ಲರೂ ಬಂದು ಸಹಕರಿಸ್ರಿ, ಇದನ್ನು ಎಲ್ಲ ಕಡೆ ಹಬ್ಬಿಸ್ರಿ. ಈ ವಿಡಿಯೋನ ಲೈಕ್ ಮಾಡಿಸಿ, ಶೇರ್ ಮಾಡಿಸಿ. ಆಮೇಲೆ ಎಲ್ಲ ಏಜೆಂಟ್ರ ಕಡೆ ಈ ವಿಡಿಯೋನ ಹೋಗ್ಬೇಕು. ಎಲ್ಲ ಏಜೆಂಟ್ರು ಮತ್ತು ಗ್ರಾಹಕರು ಎಲ್ಲರೂ ಒಕ್ಕಟ್ಟಾಗು ಅಂತೇಳಿ ನಾನು ವಿನಂತಿಯಿಂದ ಕೇಳ್ಕೊತೀನಿ. ನಮಸ್ಕಾರ.